ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಹಬ್ಬ ಆಚರಿಸಿ, ಹಾಗೆ ಸೇಫಾಗಿ ಪಟಾಕಿ ಹೊಡೀರಿ. ತುಂಬ ಜನ ಕೇಳ್ತಾಯಿದ್ರಿ ಸಕ್ರೆಬೈಲ್ ಕ್ಯಾಂಪ್ ವೀಡಿಯೋ ಮಾಡಿ ಅಂತ. ಹಾಗೆ ಬನ್ನಿ, ನಮ್ಮ ವಿಕ್ರಾಂತ್ ಯಾವಾಗ ಕ್ಯಾಂಪ್ ಎಂಟ್ರಿ ಕೊಡ್ತಾನೆ, ಹಾಗೂ ಅಡ್ಕ ಬಡ್ಕ ಯಾವಾಗ ಕ್ರಾಲಿಂದ ರಿಲೀಸ್ ಆಗ್ತಾನೆ, ಹಾಗೂ ಮಡ್ಬೂರಲ್ಲಿ ಹಿಡಿದಂಥ ಆನೆ ಅವನಿಗೂ ಕೂಡ ಟ್ರೈನಿಂಗ್ ಆಗ್ತಾಯಿದೆ, ಅವನು ಸದ್ಯದಲ್ಲೇ ಕ್ಯಾಂಪ್ ಎಂಟ್ರಿ ಆಗ್ತಾನೆ. ಎಲ್ಲ ಒಂದು ರೌಂಡ್ ತಿಳ್ಕೊಂಡು ಬರೋಣ. ಇದು ನಮ್ಮ ಪುನೀತ್ ಆನೆ, ಅವನ ಕೈಲೇ ಗೇಟ್ ಹಾಕ್ಸ್ತಾ ಇದ್ದಾರೆ. ಎಲ್ಲ ಒಳ್ಳೆ ಚೆನ್ನಾಗಿ ಟ್ರೈನಿಂಗ್ ಮಾಡ್ತಾರೆ ಡೈಲಿ ನಮ್ಮ ಸಕ್ಕರೆ ಬೈಲಲ್ಲಿ ಆನೆಗಳಿಗೆ. ಓ ಸೂಪರ್. ಇದು ನಮ್ಮ ಕ್ಯಾಂಪಲ್ಲಿ ಏನು ನೇತ್ರಾವತಿ ಆನೆ ಇದೆ, ಅದ್ರ ಮರಿ ಇದು ಪುನೀತ್. ಇದಕ್ಕೆ ಸುಮಾರು 6 ವರ್ಷ ಇವಾಗ. ಎಲ್ಲ ಮರಿ ಆನೆಗಳಿಗೂ ಹಾಗೂ ದೊಡ್ಡ ದೊಡ್ಡ ಆನೆಗಳಿಗೂ ಇಲ್ಲಿ ಡೈಲಿ ಟ್ರೈನಿಂಗ್ ಮಾಡಿಸ್ತಾರೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಆ ಲೈನ್ ಏನಂತಾರೆ ಅಲ್ಲಿ ನಿಲ್ಲಿಸಿ ಡೈಲಿ ಟ್ರೈನಿಂಗ್ ಇರುತ್ತೆ ಪ್ರತಿಯೊಂದು ಆನೆಗೂ. ಇದು ಐರಾವತ, ಹೆಸರೇ ಸೂಪರ್ ಆಗಿದೆ. ಇದು ಕ್ಯಾಂಪಲ್ಲಿ ಹುಟ್ಟು ಬೆಳೆದಂಥ ಮರಿ ಆನೆ ಅಲ್ಲ, ಆ್ಯಕ್ಚುಲಿ ಇದನ್ನ ಸಕಲೇಶ್ಪುರ ಸೈಡ್ ಏನು ಫಾರೆಸ್ಟ್ ಇದೆ ಅಲ್ಲಿ ರೆಸ್ಕ್ಯೂ ಮಾಡಿ ನಮ್ಮ ಕ್ಯಾಂಪಲ್ಲಿ ತಂದು ಸಾಕ್ತಾರ ಆನೆ ಇದು. ಇದಕ್ಕೆ ಏಜ್ ಬಂದು ಸುಮಾರು ಇವಾಗ 7ರಿಂದ 8 ವರ್ಷ. ಇದು ನಮ್ಮ ಮರಿ ಆನೆ ಧ್ರುವ. ಇದು ಕ್ಯಾಂಪಲ್ಲೇ ಹುಟ್ಟು ಬೆಳೆದಂಥ ಮರಿ ಆನೆ, ಸುಮಾರು 2 ವರ್ಷದ ಮೇಲೆ 3 ತಿಂಗಳಿರಬೇಕು. ಇದು ನಮ್ಮ ಕುಂತಿ ಏನಿದೆ ಹಿರಿಯ ಆನೆ, ಅದಕ್ಕೆ ಹುಟ್ಟಿದಂಥ ಮರಿ ಆನೆ ಇದು.
अरे नाशिम बात कर रहे थे दिख रहा या या नदी के नहीं या।
ನೇತ್ರಾವತಿ ಕೂಡ ಬರ್ತಾ ಇದ್ದಾಳೆ ಈಗ ಸ್ನಾನಕ್ಕೆ. ಇದು ನಮ್ಮ ಸಕ್ರೆಬೈಲ್ ಕ್ಯಾಂಪ್ನ ಹಿರಿಯ ಆನೆ ಅಂತಲೇ ಹೇಳ್ಬೋದು ಕುಂತಿ ಜೊತೆ. ಹಾಗೆ ಅದ್ರ ಹಿಂದೆ ಚಾಮುಂಡಿ ಅಂತ, ಅದಕ್ಕೂ ಕೂಡ ಈಗ ರೀಸೆಂಟಾಗಿ ನಾಮಕರಣ ಮಾಡಿರೋದು ನಮ್ಮ ನೇತ್ರಾವತಿ ಮರಿನೇ ಅದು. ಅದಕ್ಕೆ ಸುಮಾರು ಇವಾಗ ಏಜ್ ಬಂದು 2 ವರ್ಷ 2.5 ವರ್ಷ ಇರ್ಬೋದು ಅದಕ್ಕೂ. ಇದು ನಮ್ಮ ಕ್ಯಾಪ್ಟನ್ ಸಾಗರ್, ಪ್ರತಿಯೊಬ್ಬರಿಗೂ ಗೊತ್ತು. ಶಿವಮೊಗ್ಗ ದಸರಾನ ಇವನೇ ನಡೆಸ್ಕೊಡೋದು, ಅಂಬಾರಿ ಹೊರೋದು. ಹಾಗೆ ಕ್ಯಾಪ್ಚರಿಂಗ್ ಹೋದ್ರು ಇವನೇ ನಾಯಕತ್ವ ವಹಿಸೋದು. ಇದ್ರ ಹಿಂದೆ ನಮ್ಮ ಧನುಷ್ ಕೂಡ ಬರ್ತಾ ಇದ್ದಾನೆ. ಈಗೇನು ನೋಡ್ತಾ ಇದ್ದೀರಾ, ಇದೇ ಕುಂತಿ ಆನೆ. ನಮ್ಮ ಧ್ರುವ ಹಾಗೂ ಧನುಷ್ ಏನಿದೆ ಇದರದ್ದೇ ಮಕ್ಕಳುಗಳದು. ನಮ್ಮ ಹಿರಿಯ ಆನೆ ಅಂತಲೇ ಹೇಳ್ಬೋದು ನಮ್ಮ ಸಕ್ರೆಬೈಲ್ ಕ್ಯಾಂಪಲ್ಲಿ. ಇದಕ್ಕೆ ಸುಮಾರು 3ರಿಂದ 4 ಮರಿಗಳಿದೆ ನಮ್ಮ ಕುಂತಿ ಆನೆಗೆ.
ಇದು ನೇತ್ರಾವತಿ, ಅದ್ರ ಮಗಳು ತುಂಗ ಅಂತ. ಸುಮಾರು 1.5 ವರ್ಷ ಅದಕ್ಕೆ. ಅದು ಕೂಡ ಈಗ ರೀಸೆಂಟಾಗಿ ನಾಮಕರಣ ಮಾಡಿರೋದು. ಇದು ನಮ್ಮ ಕೇಶವ. ಇದಕ್ಕೆ ಏಜ್ ಬಂದು ಸುಮಾರು ಈಗ 40ರಿಂದ 45 ವರ್ಷದ ಒಳಗಡೆನೆ. ಏನು ಬೇಜಾರಿನ ವಿಚಾರ ಅಂದರೆ ನಮ್ಮ ಕೇಶವನ್ಗೆ ಎರಡು ಕಣ್ಣು ಕಾಣಿಸಲ್ಲ. ನಮ್ಮ ಮಾವುತ ಹಾಗೂ ಕಾವಾಡಿ ಏನು ಸಿಗ್ನಲ್ಲು ಹಾಗೂ ಕಮ್ಯಾಂಡ್ ಕೊಡ್ತಾರೆ ಅದನ್ನು ಯೂಸ್ ಮಾಡ್ಕೊಂಡು ಇದ್ರ ಸೊಂಡ್ಲಿಂದ ಸೆನ್ಸ್ ಮಾಡಿ ಇದ್ರ ಬುದ್ಧಿಶಕ್ತಿಯಿಂದ ದಿನನಿತ್ಯದ ಕೆಲಸ ಮಾಡುತ್ತೆ. ಕಣ್ಣಿಲ್ಲ ಅಂತ ಏನು ಇದು ಬೇರೆ ಆನೆಗಳಿಗಿಂತ ಚೆನ್ನಾಗೇ ಕೆಲಸ ಮಾಡುತ್ತೆ ನಮ್ಮ ಕೇಶವ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಮ್ಮ ಮಾವುತರು ಹಾಗೂ ಕಾವಾಡಿಗಳು ಕೇಶವನ್ನ. ಹಾಗೆ ಇಲ್ಲಿ ಬಂದರೆ ನೋಡ್ಬೋದು ಸ್ನೇಹಿತರೆ, ಪ್ರತಿಯೊಬ್ಬರು ಇಲ್ಲಿ ಆನೆಗೆ ಸ್ನಾನ ಮಾಡಿಸ್ಬೋದು. ಎಂಟ್ರಿ ಟಿಕೆಟ್ ನಿಮಗೆ 50 ರೂಪಾಯಿ ಇದ್ದರೆ ಇಲ್ಲಿ ಒಬ್ರಿಗೆ ಸ್ನಾನ ಮಾಡ್ಸೋಕ್ಕೆ 100 ರೂಪಾಯಿ ಇರುತ್ತೆ. ನಿಮ್ಗೆ ಯಾವ ಆನೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ ನೀವು ಸ್ನಾನ ಕೂಡ ಮಾಡಿಸ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ವಿಕ್ರಾಂತ್ನ ಯಾವಾಗ ನೋಡ್ಬೋದು ನಾವು ಸಕ್ರೆಬೈಲ್ ಕ್ಯಾಂಪಲ್ಲಿ ಅಂತ. ನಾವಿಲ್ಲಿ ವಿಚಾರಿಸಿದಾಗ ಇನ್ನೊಂದು 15ರಿಂದ 20 ದಿನದಲ್ಲಿ ವಿಕ್ರಾಂತ್ನು ನೋಡ್ಬೋದು. ಹಾಗೆ ಮಡ್ಬೂರಲ್ಲಿ ಹಿಡಿದಂಥ ಹೊಸ ಆನೆ ಏನಿದೆ ಅದು ಕೂಡ ತುಂಬ ಚೆನ್ನಾಗಿ ಟ್ರೈನ್ ಆಗಿದೆ. ಎರಡು ಆನೆನೂ ಕೂಡ ಒಟ್ಟಿಗೆನೆ ನಮ್ಮ ಸಕ್ರೆಬೈಲ್ ಕ್ಯಾಂಪ್ಗೆ ಎಂಟ್ರಿ ಕೊಡುತ್ತೆ. ಇನ್ನೊಂದು 20ರಿಂದ 25 ದಿನದಲ್ಲಿ ಕ್ಯಾಂಪಲ್ಲಿ ನೋಡ್ಬೋದು. ಹಾಗೆ ವಿಕ್ರಾಂತ್ದು ಬೋರ್ಡ್ಗಳು ಕೂಡ ಬಂದಿದೆ ಅಲ್ಲಿ, ಏನು ಲೈನ್ ಹೇಳ್ತಾರೆ ಅಲ್ಲಿ ನಿಲ್ಲಕ್ಕೆ. ಹಾಗೆ ಅದಕ್ಕೆ ವಿಕ್ರಾಂತ್ ಅಂತಾನೆ ಹೆಸರು ಮಡಗಿದ್ದಾರೆ, ಯಾವುದೇ ರೀತಿ ಹೆಸರು ಚೇಂಜ್ ಮಾಡಿಲ್ಲ. ಇನ್ನೊಂದು ಆನೆ ಇದೆ ನಮ್ಮ ಕ್ರಾಲಲ್ಲಿ, ಒಂದು 12 ವರ್ಷದ ಒಂದು ಆನೆ ಇದೆ, ಅದು NR ಪುರದಲ್ಲಿ ಹಿಡಿದಂಥ ಆನೆ. ಹಾಗೂ ಅಡ್ಕ ಬಡ್ಕಾನು ಇದೆ. ಸುಮಾರು ಜನ ಕೇಳ್ತಾ ಇದ್ರಿ ಅಡ್ಕ ಬಡ್ಕಾನು ಇನ್ನೂ ಕ್ರಾಲಲ್ಲಿ ತೆಗ್ದಿಲ್ಲ ಅಂತ. ಅದು ಕೂಡ ಇನ್ನೊಂದು 15ರಿಂದ 20 ದಿನದಲ್ಲಿ ಅದನ್ನು ಕೂಡ ಕ್ರಾಲಿನ ತೆಗಿತಾರಂತೆ. ಅದು ಕೂಡ ಆಲ್ಮೋಸ್ಟ್ 60% ಟ್ರೈನ್ ಆಗಿದೆ. ಇನ್ನೇನು ಕ್ರಾಲಿಂದ ಆಚೆ ಬಂದಮೇಲೆ ಇನ್ನು ಮಿಕ್ಕಿದ ಟ್ರೈನಿಂಗ್ ಕೂಡ ನಡೆಯುತ್ತೆ.
ಆಮೇಲೆ ಮೊನ್ನೆ ನಡೆದಂಥ ಕಾರ್ಯಾಚರಣೆ, ನಮ್ಮ ಅಭಿಮನ್ಯು, ಭೀಮಾ, ಮಹೇಂದ್ರ ಹಾಗೂ ಭಗೀರಥ ಆನೆಗಳೇನು ಹೋಗಿತ್ತು, ಯಾವುದೋ ಬೇರೆ ಸ್ಟೇಟ್ದು ಹುಲಿ ಅಟ್ಯಾಕ್ದು ವಿಡಿಯೋ ತೆಗ್ದು ಅಭಿಮನ್ಯು ಮೇಲೆ ಹುಲಿ ಅಟ್ಯಾಕ್ ಮಾಡ್ತು ಅಂತ ಕೆಲವರು ಹಾಕ್ತಾ ಇದ್ದಾರೆ. ಅದು ಯಾವುದೋ ಬೇರೆ ಸ್ಟೇಟ್ದು ಅಟ್ಯಾಕ್ ಆಗಿರೋ ವಿಡಿಯೋ ಅದು. ನಮ್ಮ ಅಭಿಮನ್ಯು ಎದುರ ಆನೆ ಅಲ್ಲ ಯಾವುದೇ ರೀತಿ ಯಾವುದೇ ಪ್ರಾಣಿಗಳಿಗೆ. ಏನಕ್ಕೆ ಅಂದರೆ 250ಕ್ಕೂ ಹೆಚ್ಚು ಕಾರ್ಯಾಚರಣೆ ಮಾಡಿರೋ ನಮ್ಮ ಅಭಿಮನ್ಯು ಗೊತ್ತು ಅದಕ್ಕೆ ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಯಾವ ರೀತಿ ಅದು ಸೇವ್ ಮಾಡ್ಕೋಬೇಕು ಅಂತ. ಈ ಥರ ಹಾಕ್ದವ್ರಿಗೆ ಅದೇನು ಸಿಗುತ್ತೆ ನಮಗಂತೂ ಗೊತ್ತಿಲ್ಲ. ಸ್ನಾನ ಮುಗಿಸ್ಕೊಂಡು ಈಗ ಲೈನ್ ಏನಿದೆ ಅಲ್ಲಿ ಬರ್ತಾ ಇದ್ದಾನೆ ನಮ್ಮ ಜೂನಿಯರ್ ಅರ್ಜುನ. ಇವನು ಮೊನ್ನೆ ಫೈಟ್ ನೋಡಿ ಸುಮಾರು ಜನ ಫ್ಯಾನ್ಸ್ ಆಗ್ಬಿಟ್ರು ನಮ್ಮ ಜೂನಿಯರ್ ಅರ್ಜುನಿಗೆ. ಇವನು ಒಂದು ಒಳ್ಳೆ ಕುಮ್ಕಿ ಎಲಿಫೆಂಟು ನಮ್ಮ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ಗೆ ಹಾಗೂ ನಮ್ಮ Karnataka ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ.
है रे मेरे पास पीछे का ले लेंगे बार।
ಈಗ ನೋಡ್ಬೋದು ಪ್ರತಿ ಒಂದು ಆನೆಗೂ ಸ್ನಾನ ಮುಗಿಸ್ದ ಮೇಲೆ ಈ ಥರ ಟ್ರೈನಿಂಗ್ ಮಾಡ್ತಾರೆ. ಕೂತ್ಕೊಳ್ಳೋದಾಗ್ಬೋದು, ಕಾಲೆತ್ಕೊಡೋದಾಗ್ಬೋದು, ನಮಸ್ಕಾರ ಮಾಡೋದಾಗ್ಬೋದು. ಹಾಗೆ ಫೈಟಿಂಗಲ್ಲಿ ಯಾವ್ಯಾವ ರೀತಿ ಅವ್ರಿಗೆ ಬೇಕು ಟ್ರೈನ್ ಮಾಡ್ಕೊಳ್ಳೋಕ್ಕೆ ಕ್ಯಾಪ್ಚರಿಂಗಲ್ಲಿ ಆ ಥರ ಇವರು ಪ್ರಾಕ್ಟೀಸ್ ಮಾಡ್ತಾರೆ ಪ್ರತಿಯೊಂದು ಆನೆಗೂ.
वो आपका रास्ते रे
ಹಾಗೆ ಇದಾದ ನಂತರ ರೇಷನ್ ಕೂಡ ಇರುತ್ತೆ ಆನೆಗಳಿಗೆ ಟ್ರೈನಿಂಗ್ ಆದಮೇಲೆ.
नील डाउन कर रहा सो।
ಇದ್ರ ಹೆಸರು ವಜ್ರ ಅಂತ. ಸುಮಾರು ಏಜ್ ಬಂದಿದ್ದಕ್ಕೆ 10ರಿಂದ 12 ವರ್ಷ ಅನ್ಬೋದು. ಮಕ್ನ ಆನೆ ಇದು. ನಮ್ಮ ಸಕಲೇಶ್ಪುರ ಸೈಡ್ ಹಿಡ್ದಿದ್ದು. ನಮ್ಮ ಮಹೇಂದ್ರ, ಏಕಲವ್ಯ, ಪ್ರಶಾಂತ, ಭೀಮಾ ಏನಿದೆ ಆ ಟೀಮೇ ಹಿಡ್ದಂತ ಆನೆ ಇದು. ಏನು ವಿಶೇಷತೆ ಅಂದರೆ ಬರೀ ಕ್ರಾಲಿಂದ 40 ದಿನಕ್ಕೆ ಆಚೆ ತೆಗೆದ್ರು ಸಕ್ಕದಾಗೆ ಟ್ರೈನ್ ಆಗೋಯ್ತಿದು. ನೋಡ್ಬೋದು ಯಾವ ರೀತಿ ಟ್ರೈನಿಂಗ್ ನಡೀತಾ ಇದೆ ಅಂತ. ನೆಕ್ಸ್ಟು ಇದನ್ನು ಕುಮ್ಕಿ ಆನೆ ಮಾಡ್ತಾರೆ.
ಅವನಿಗ ಭಾಳ ಕಡಿಮೆ ವಯಸ್ಸಪ್ಪ, ಏನು ಭಾಳ ವಯಸ್ಸಾಗಿಲ್ಲ ಅವನಿಗೆ. 2018ರ ಹಾಸನದಿಂದ ತಂದಾರ ಇಲ್ಲಿಗೆ. ಅಂದರೆ ಏಜ್ ಗೊತ್ತಿಲ್ಲ. 2018 ತಂದಾರ ಇಲ್ಲಿಗೆ. ಅವನ ಏಜ್ ಜಾಸ್ತಿ ಆಗಿದೆ, ಬರ್ತಲ್ಲ ಅದು. ಸೆರೆ ಹಿಡಿದ ದಿನಾಂಕ ಜಾಸ್ತಿ ಆಗಿದೆ ಏಜ್. ಕಣ್ ಕಾಣಲ್ಲ ಮತ್ತೆ ಕಣ್ಣು ಪೊರೆ ಬಂದಿಲ್ಲ ಅಂತ, ಕಣ್ಣಿಗೆ ಪೊರೆ ಬರ್ತಾವಲ್ಲ. ಅವನು ವಯಸ್ಸು ಗೊತ್ತಿಲ್ಲ.
ಊಟ ಮಾಡಿದ್ರ?
ಸೋಮಣ್ಣನು ಬಂದಿಲ್ಲ, ಬಂದಿಲ್ಲ ಅವರು. ಸೋಮಣ್ಣನು ಬಂದಿಲ್ಲ.
ಊರಿಗೆ ಹೋಗ್ಬೇಕು. ಹಾಂ, ಅಂಗಳದಲ್ಲಿ ಎರಡಿ ಮರ.
ಬಾಲಣ್ಣ ಬಂದಿಲ್ಲ.
Last 2 years back.
ಏನು ಐರಾವತ ಬಂದ.
ಇದು ಗಜಕೇಸರಿ ಕಿದ್ದಾಗಿದೆ ಅದ.
ಬಾ ಇಲ್ಲಿ. ಹಾ.
ಅದೇನೋ ಗಜಕೇಸರಿ ಫಿಲಮ್ ಮಾಡುತ್ತೆ.
ಯಾರು ಇದು?
ಸಾಗರ್ ಯಾರು?
ಇದು ಸಾಗರ.
ಹೌದಾ? ಸ್ವಲ್ಪ ಬಜರಂಗಿಯಲ್ಲಿ ಮಾಡೈತೆ, ಆಯುಷ್ಮಾನ್ ಭವ ಮಾಡೈತೆ, ಗಜಕೇಸರಿ ಮತ್ತು ನಾಯಕ ಚಲನಚಿತ್ರದಲ್ಲಿ ಕಾಣಿಸ್ಕೊಂಡಿದೆ. ಎಲ್ಲೈತೆ
ಇದೆ.
ಹ್ಮ್.